Akashvani Bhadravati.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆ ಮತ್ತು ಅವರ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ಸಾಹಿತಿಗಳು, ಕತೆಗಾರರು, ವಿಶ್ರಾಂತ ಪ್ರಾಧ್ಯಾಪಕರು ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಜೀವನ ಪರ್ಯಂತ ಹೋರಾಟವನ್ನು ಮಾಡಿಕೊಂಡು ಬಂದಿರುವಂಥ ಹೋರಾಟಗಾರರು ಆಗಿರುವಂಥ ಡಾಕ್ಟರ್ ಸಣ್ಣರಾಮ್ ಸರ್ ಅವರ ಜೊತೆಯಲ್ಲಿ ಇದ್ದೇವೆ. ಡಾಕ್ಟರ್ ಸಣ್ಣರಾಮ್ ಸರ್ ಅವರು ಮೂಲತಃ ಸೊರಬ ತಾಲೂಕಿನ ಕೋಟಿಪುರ ತಾಂಡದ ಕೀರನಾಯಕ ಪಾರಿಬಾಯಿ ದಂಪತಿಗಳ ಮಡಿಲಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕು ಮೇ ಮೂರರಂದು ಜನಿಸಿದಂಥವರು. ಸುಮಾರು ಮೂವತ್ತಾರು ವರ್ಷಗಳ ಕಾಲ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದಂಥವರು. ಅವರ ಜೀವನ ಮತ್ತು ಸಾಧನೆಗಾಗಿ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಎಂಟರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ತು ಸೊರಬ ತಾಲೂಕಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಪದವಿಯನ್ನು ನೀಡಿ ಗೌರವಿಸುತ್ತೆ. ಹಾಗೆ ಶಿವಮೊಗ್ಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಎರಡ್ ಸಾವಿರದ ಹದಿನಾರರಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷ ಪದವಿಯನ್ನು ನೀಡಿ ಗೌರವಿಸುತ್ತೆ. ಅದಲ್ಲದೆ ಡಾಕ್ಟರ್ ಸಣ್ಣರಾಮ್ ಸರ್ ಅವರ ದಲಿತ ಚಳವಳಿ ನಿನ್ನೆ ಇಂದು ನಾಳೆ ಕೃತಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸುತ್ತೆ. ಹಲವಾರು ಸೇವೆಯಲ್ಲಿ ನಿರತರಾಗಿ ಯಶಸ್ವಿಯಾಗಿರುವಂತಹ ಡಾಕ್ಟರ್ ಸಣ್ಣರಾಮ್ ಅವರು ಕುವೆಂಪು ವಿಶ್ವವಿದ್ಯಾಲಯದ ಪ್ರಸಾರಾಂಗದ ನಿರ್ದೇಶಕರಾಗಿ, ಕಲಾನಿಕಾಯದ ಡೀನರಾಗಿ, ಸಿಂಡಿಕೇಟ್ನ ಸದಸ್ಯರಾಗಿ, ಕನ್ನಡ ಭಾರತೀಯ ನಿರ್ದೇಶಕರಾಗಿ ಅಪೂರ್ವವಾದಂತಹ ಅನನ್ಯವಾದಂತಹ ಸೇವೆಯನ್ನು ಸಲ್ಲಿಸಿದಂತವರು. ಡಾಕ್ಟರ್ ಸಣ್ಣರಾಮ್ ಸರ್ ಅವರು ಲಂಬಾಣಿ ಗಾದೆಗಳು, ಲಂಬಾಣಿಗಳು, ಲಂಬಾಣಿ ಸಂಸ್ಕೃತಿ, ಬುಡಕಟ್ಟು ಸಂಸ್ಕೃತಿ, ಲಂಬಾಣಿ ಒಗಟು ಲೋಕ, ಆವೋ ಗೋರ್ ಅಪಣ್ ಓದ, ವಸ್ತು ಸಂಗ್ರಹಾಲಯ ಮಾರ್ಗದರ್ಶಿ, ಲಂಬಾಣಿ ಒಗಟುಗಳು, ದಾದಮೂಲ, ಸೇವಾಬಾಯಿ, ಡಾಡಿ ಬಂಜಾರ ಕಥನಗೀತೆಗಳು, ಜಾಗತೀಕರಣ ಜಾನಪದ ದೃಷ್ಟಿ ಮತ್ತು ಸೃಷ್ಟಿ ಎಂಬ ಸಂಶೋಧನಾ ಕೃತಿಗಳನ್ನು ಪ್ರಕಟಿಸಿರುವಂಥವರು. ಅದಲ್ಲದೆ ಕೆಮ್ಮಾವು, ಕಾಮದಹನ, ಕಾಯುತ್ತಿದ್ದಾರೆ, ಕತ್ತಲೆಯ ಪಿಸುಮಾತು ಎಂಬ ನಾಲ್ಕು ಕಥಾ ಸಂಕಲನಗಳನ್ನು ಪ್ರಕಟಿಸಿರುವಂತಹ ಸೃಜನಶೀಲ ಕಥೆಗಾರರು. ಅದಲ್ಲದೆ ಅಳುನುಂಗಿ ನಗುವೊಮ್ಮೆ ಎಂಬ ಆತ್ಮಕಥನವನ್ನ, ನಾನೆಂಬುದು ನಾನಲ್ಲೆಂಬ ಆತ್ಮಕಥನವನ್ನ ಪ್ರಕಟಿಸಿರುವಂಥವರು. ಅದಲ್ಲದೆ ಬಂಜಾರ ಕನ್ನಡ ಸಾಮಾನ್ಯ ನಿಘಂಟನ್ನ ರಚಿಸಿಕೊಟ್ಟಿದ್ದಾರೆ. ಸಣ್ಣರಾಮ್ ಅವರ ಮಾರ್ಗದರ್ಶನದಲ್ಲಿ ಹದಿನೆಂಟಕ್ಕೂ ಹೆಚ್ಚು ಜನ ಪಿಎಚ್ಡಿ ಪದವಿಯನ್ನ ಪಡೆದಿದ್ದಾರೆ. ನಾಲ್ಕು ಜನ ಎಂಫಿಲ್ ಪದವಿಯನ್ನ ಪಡೆದಿರುವಂಥವರು. ಶ್ರೀಯುತರು ಸಹ್ಯಾದ್ರಿ ಕಾಲೇಜಿನಲ್ಲಿ ಎಂಬತ್ತೆರಡರಿಂದ ತೊಂಬತ್ನಾಲ್ಕರವರೆಗೆ ಹನ್ನೆರಡು ವರ್ಷಗಳ ಕಾಲ ವಿದ್ಯಾರ್ಥಿ ಕ್ಷೇಮ ಪಾಲಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹೊಸನಗರ ಕೊಡಚಾದ್ರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕುವೆಂಪು ವಿಶ್ವವಿದ್ಯಾಲಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕನ್ನಡ ಕಂಪ್ಯೂಟರ್ ಕೇಂದ್ರದ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿರುವಂತದ್ದು. ಅಲ್ಲದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ಕೂಡ ಕಾರ್ಯನಿರ್ವಹಿಸಿರುವಂತಹ ಶ್ರೀಯುತರು ಕಲಾನಿಕಾಯದ ಸದಸ್ಯರಾಗಿ, ಕನ್ನಡ ಅಧ್ಯಯನ ಮಂಡಳಿ ಸದಸ್ಯರಾಗಿ, ಪರೀಕ್ಷಾ ಮಂಡಳಿ ಸದಸ್ಯರಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಹಾಗೆ ಬೇರೆ ಬೇರೆ ವಿಭಾಗದಲ್ಲೂ ಕೂಡ ಬಂಜಾರ ಅಭಿವೃದ್ಧಿ ಕೇಂದ್ರದ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸಿರುವಂತದ್ದು. ಅದಲ್ಲದೆ ಸಾರ್ವಜನಿಕವಾಗಿ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಸಭೆಯ ಕಾರ್ಯಕಾರಿ ಮಂಡಳಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿರುವಂತಹ ಶ್ರೀಯುತರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಶಿವಮೊಗ್ಗ ಜಿಲ್ಲಾ ಶಾಖೆಯ ಮಾರ್ಗದರ್ಶಕರಾಗಿ ಕೂಡ ಕೆಲಸ ನಿರ್ವಹಿಸುತ್ತಿರುವಂತವರು. ಅದಲ್ಲದೆ ಭದ್ರಾವತಿಯಲ್ಲಿರುವಂತಹ ಸಿದ್ಧಾರ್ಥ ಅಂಧ ಕೇಂದ್ರದ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಸರ್ ನಮಸ್ಕಾರ. ಸರ್ ಏನಿಲ್ಲ ಸರ್, ತಾವು ಅಂಬೇಡ್ಕರ್ ಅವರ ವಿಚಾರಧಾರೆ ನಿಮಗೆ ತುಂಬಾ ಜೀವನದಿಂದ ಪ್ರಭಾವ ಬೀರಿದೆ ಅನ್ನುವಂಥದ್ದು.
ನಮಸ್ತೆ.
ಅಂಬೇಡ್ಕರ್ ಅನ್ನುವಂಥವ್ರು ಅನೇಕ ಜನರ ಮೇಲೆ ಪ್ರಭಾವ ಬೀರಿರುವಂಥವರು, ಅಂಥವರಲ್ಲಿ ತಾವು ಕೂಡ ಒಬ್ಬರು. ಹಾಗಾಗಿ ಅಂಬೇಡ್ಕರ್ ವಿಚಾರಧಾರೆ ತಮ್ಮ ಬದುಕಿನ ಅವಧಿಯಲ್ಲಿ ಯಾವಾಗ ಪ್ರವೇಶ ಪಡೀತು, ಅದು ಹೇಗೆ ಪಡೀತು ಅಂತ ತಿಳಿಸಿ ಸರ್.
ಅದೊಂದು ಸುದೀರ್ಘವಾದ ಕಥನ, ಅದರ ವಿವರಣೆಗೆ ಸಾಕಷ್ಟು ಕಾಲಾವಕಾಶ ಬೇಕಾಗತ್ತೆ. ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಹ್ಯಾದ್ರಿ ಕಾಲೇಜಿನಲ್ಲಿ ನಾನು ಅಧ್ಯಾಪಕನಾಗಿ ಸೇರಿಕೊಂಡೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಡಿ ವಿ ಎಸ್ ಕಾಲೇಜಿನಲ್ಲಿ ಯಜ್ಞವನ್ನ ಪ್ರಾರಂಭ ಮಾಡಿದ್ರು ಅವರು. ಅದಕ್ಕೆ ಶಿವಮೊಗ್ಗದ ವಿಚಾರವಾದಿಗಳಾದ ಡಾಕ್ಟರ್ ಶ್ರೀಕಂಠ ಕೂಡ್ಗೆ ಅವರು, ಎಂ ಬಿ ನಟರಾಜ್ ಅವರು, ಅಣತೆಯವರು ಇವರೆಲ್ಲ ಹೋರಾಟ ಮಾಡಿದರು. ಅದಕ್ಕೆ ಈ ಸಂಪ್ರದಾಯವಾದಿಗಳು ಅವರ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ರು. ಅದನ್ನ ವಿರೋಧಿಸಿ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ದಲಿತ ಸಂಘರ್ಷ ಸಮಿತಿಯನ್ನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕಟ್ಟಿದ್ರಲ್ಲ, ಆ ಒಂದು ವಿಚಾರವಾದಿಗಳ ಮೇಲೆ ನಡೆದಿರಂತಹ ಮ್ಯಾನ್ ಹ್ಯಾಂಡಲ್ ಅನ್ನ ಅದನ್ನ ವಿರೋಧಿಸಿ ಶಿವಮೊಗ್ಗದಲ್ಲಿ ಒಂದೆರಡು ದಿನದ ನಂತರದಲ್ಲಿ ದೊಡ್ಡ ಮೆರವಣಿಗೆಯನ್ನ ಮಾಡಿದ್ರು ವಿಚಾರ ಸಂಪ್ರದಾಯವಾದಿಗಳ ವಿರುದ್ಧವಾಗಿ. ಆ ಒಂದು ಮೆರವಣಿಗೆಯಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಡೆದಂತಹ ಮೆರವಣಿಗೆ ಮತ್ತು ಅಂದಿನ ಕಾಲದ ಆ ವಿಚಾರದ ಸಂದರ್ಭದಲ್ಲಿ ನನಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಪರಿಚಯ ಆಯಿತು. ಅಂದಿನಿಂದ ನಾನು ಸಮಿತಿಯ ನಿಕಟವಾಗಿ ಒಂದು ಸಂಪರ್ಕವನ್ನು ಪಡೆದೆ. ಅವರ ಸಂಪರ್ಕದಿಂದ ನಾವು ಇಡೀ ಕರ್ನಾಟಕದಲ್ಲಿ ಹೋರಾಟಗಳನ್ನು ಹಮ್ಮಿಕೊಂಡು ಅವರೊಂದಿಗೆ ನಾನು ಇರ್ತಾ ಇದ್ದೆ. ಕೊನೆಯಲ್ಲಿ ಈ ಚಂದ್ರಗುತ್ತಿಯ ಹೋರಾಟವು ಕೂಡ ನಮ್ಮನ್ನು ಇನ್ನೂ ಒಂದಷ್ಟು ಗಟ್ಟಿ ಮಾಡಿತು. ಆ ಸಂದರ್ಭದಲ್ಲಿ ನಾವು ಬದುಕಿದ್ದೇ ತುಂಬಾ ಅಪರೂಪ. ನಮ್ಮಿಂದ ಈ ಸಮಾಜ ಏನ್ ನಿರೀಕ್ಷೆ ಮಾಡ್ತಾ ಇದೆಯೋ ಗೊತ್ತಿಲ್ಲ, ಅಂತೂ ನಾವು ಆ ಸಂದರ್ಭದಲ್ಲಿ ಬದುಕು ಬಂದಿದ್ದೇವೆ ಒಂದು ದೊಡ್ಡ ಸಾಹಸದ ಕೆಲಸ. ಅಂತೂ ನಾವು ನಮ್ಮ ಉಡುಗೆ ತೊಡುಗೆಗಳನ್ನೆಲ್ಲವನ್ನ ಅಲ್ಲಿ ಕಳ್ಕೊಂಡ್ರು ಪ್ರಾಣವನ್ನು ಉಳಿಸಿಕೊಂಡು ನಾವು ಬಂದೇವಲ್ಲ, ಅದು ಸಂತೋಷದ ಸಂಗತಿ. ಅದು ಅಂದಿನಿಂದ ನಮಗೆ ಕೃಷ್ಣಪ್ಪನವರ ಒಂದು ಸಂಪರ್ಕದಿಂದ ನಾವು ಬಹಳಷ್ಟನ್ನ ನಾವು ಕಲ್ತ್ವಿ. ಕೃಷ್ಣಪ್ಪನವರು ಆರಂಭದಲ್ಲಿ ಸಮಾಜವಾದಿ ಯುವಜನ ವೇದಿಕೆ ಇವುಗಳಲ್ಲಿ ದುಡಿದಂತವರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರು ದಲಿತ ಸಂಘರ್ಷ ಸಮಿತಿಯನ್ನು ಸ್ಥಾಪನೆ ಮಾಡಿದ ನಂತರದಲ್ಲಿ ಅವರಿಗೆ ಕುವೆಂಪು ಅವರನ್ನು ಅವರು ಸಹಜವಾಗಿ ಅಧ್ಯಯನ ಮಾಡಿದ್ರು. ಅವರಿಗೆ ಅಂಬೇಡ್ಕರ್ ಅವರ ಅಧ್ಯಯನಗಳನ್ನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು.
ಅವರು ಅಂಬೇಡ್ಕರ್ ಅಧ್ಯಯನವನ್ನ ಪ್ರಾರಂಭ ಮಾಡಿದ ಮೇಲೆ ನಿಧಾನಕ್ಕೆ ಅಂಬೇಡ್ಕರ್ ಅವರು ಒಳಗಡೆ ಇಳಿತಾ ಹೋಯಿತು.
ಹ್ಮ್
ಒಂದೆರಡು ವರ್ಷಗಳಲ್ಲೇ ನಾವು ಇಡೀ ಕರ್ನಾಟಕದಲ್ಲಿ ಅಂಬೇಡ್ಕರ್ ಸಿದ್ಧಾಂತವನ್ನ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ನಾವು ಪ್ರಸಾರ ಮಾಡ್ತಾ ನಾವೆಲ್ಲ ಕಡೆನೂ ಸುತ್ತಾಡಿದ್ವಿ. ಅದರ ಪರಿಣಾಮವಾಗಿ ಅಂಬೇಡ್ಕರ್ ನಮ್ಮ ಕರ್ನಾಟಕದಲ್ಲಿ ಏನು ಅಂತ ಹೇಳಿ ಪ್ರಚಾರ ಆಗ್ತಾ ಬಂತು.
ಹೌದು,
ಅದಕ್ಕೆ ಅಂಬೇಡ್ಕರ್ ಅವರು ಆ ದಿನಗಳಲ್ಲಿ ಕರ್ನಾಟಕದಲ್ಲಿ ತಿಳುವಳಿಕೆ ಮೂಡಿದ್ದು ಸಮಿತಿ ವತಿಯಿಂದಲೇ. ಇದರ ವಿಚಾರಗಳನ್ನು ನಾನು ಎಲ್ಲಾದರೂ ನಾನು ನೇರವಾಗಿ ಹೇಳೋದಕ್ಕೆ ಹೆದರುವುದಿಲ್ಲ. ಇನ್ನು ಎರಡನೆಯದಾಗಿ, ಕೃಷ್ಣಪ್ಪನನ್ನ ನಾವು ಅರ್ಥ ಮಾಡಿಕೊಳ್ಳೋದ್ರ ಮೂಲಕ ಅಂಬೇಡ್ಕರ್ ನಾವು ಪೂರ್ಣ ಪ್ರಮಾಣದಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಸಾಧ್ಯವಾಯಿತು. ಯಾವಾಗ ಅಂಬೇಡ್ಕರ್ ನಮ್ಮ ಒಳಗಡೆ ಇಳಿದ್ರೋ ಅನಂತರದಲ್ಲಿ ನಮಗೆ ಬುದ್ಧನ ವಿಚಾರಧಾರೆಗಳು ಕೂಡ ಪರಿಚಯ ಆಗ್ತಾ ಬಂತು. ಆದ್ದರಿಂದ ನಮಗೆ ಬುದ್ಧ ಅರ್ಥ ಆಗಿದ್ದು ಅಂಬೇಡ್ಕರ್ ಮೂಲಕ. ಅಂಬೇಡ್ಕರ್ ಮತ್ತು ಬುದ್ಧ ಇವೆರಡೂ ಕೂಡ ವ್ಯಕ್ತಿತ್ವಗಳು ನಮ್ಮ ಒಳಗಡೆ ಪ್ರವೇಶ ಮಾಡಿದ್ದು ಪ್ರೊಫೆಸರ್ ಬಿ ಕೃಷ್ಣಪ್ಪನ ಮೂಲಕ.
ಕರೆಕ್ಟ್, ಸರಿ.
ಆದ್ದರಿಂದ ಈ ಪರಂಪರೆ ನಮ್ಮನ್ನ ಇಂದಿಗೂ ಕೂಡ ಒಂದು ಸೈದ್ಧಾಂತಿಕ ಕಟ್ಟಿನಲ್ಲಿ ಕಟ್ಟಿಟ್ಟಿದೆ.
ಹೌದು, ಹಾಂ.
ಅದಕ್ಕಾಗಿ ನಾನು ಕೃಷ್ಣಪ್ಪನವರಿಗೆ ಚಿರಋಣಿಯಾಗಿರುತ್ತೇನೆ ಮತ್ತು ಯಾವತ್ತೂ ಕೂಡ ಅವರು ಏನು ಕಲಿಸಿಕೊಟ್ಟಿದ್ದಾರಲ್ಲ ಸಿದ್ಧಾಂತಗಳು, ಆ ಸಿದ್ಧಾಂತದ ಅಡಿಯಲ್ಲಿ ನನ್ನ ಪೂರ್ಣ ಬದುಕನ್ನು ನಾನು ಕಳೆಯೋದಕ್ಕೆ ನಾನು ಇಷ್ಟಪಡ್ತೇನೆ.
ಇದು ಒಂದು ಪ್ರತಿಭಟನೆಯ ಚಳವಳಿಯ ಮೂಲಕನೇ ನೀವು ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು ಪ್ರವೇಶ ಪಡೆದ್ರಿ. ಅದನ್ನು ಅನುಸರಿಸಿದ ಬಗೆ ಅನ್ನೋ ಪ್ರಸಂಗಗಳನ್ನು ಹೇಳ್ತಾ ಹೋಗಿ ಸರ್.
ಎಲ್ಲಿ ನಡೀತೋ ಅಲ್ಲಿ ಹೋಗಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ.
ನಡೆಯಿತು, ಎಲ್ಲಿ ಶೋಷಣೆ ಆಯ್ತು
ಅಷ್ಟೇ ಅಲ್ಲ, ಎಲ್ಲಿ ನಮ್ಮ ಸಂಘಟನೆ ಎಲ್ಲಿ ಸ್ಥಾಪನೆ ಮಾಡ್ತಾರೋ, ಯಾವ ಹಳ್ಳಿಯಲ್ಲಿ ಸ್ಥಾಪನೆ ಮಾಡ್ತಾರೋ ಆ ಹಳ್ಳಿಗೆ ನಾನು ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರೊಂದಿಗೆ ಹೋಗ್ತಾ ಇದ್ವಿ. ಅಂಬೇಡ್ಕರ್ ವಿಚಾರಧಾರೆಗಳನ್ನ ಅಲ್ಲಿ ನಾವು ಪ್ರಸ್ತಾಪ ಮಾಡ್ತಾ ಇದ್ದಿದ್ದು ದಲಿತ ಸಂಘರ್ಷ ಸಮಿತಿಯ ಸಿದ್ಧಾಂತವನ್ನ, ಜೊತೆ ಜೊತೆಗೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಕೂಡ ನಾವು ಅಲ್ಲಿ ಹೇಳ್ತಾ ಇದ್ವಿ. ಇವತ್ತು ಎಲ್ಲಾ ಹಳ್ಳಿಗಳಲ್ಲಿ, ಅಂದ್ರೆ ಬಹುಪಾಲು ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ದಲಿತ ಸಂಘರ್ಷ ಸಮಿತಿಯ ವಿಚಾರಗಳು ಇದಾವೋ ಅಥವಾ ಸಂಘಟನೆಗಳಿದಾವೋ ಅಲ್ಲೆಲ್ಲ ನಾವು ಅಂಬೇಡ್ಕರ್ ವಿಚಾರಗಳನ್ನ ನಾವು ಪ್ರಸಾರ ಮಾಡಿದ್ದೇವೆ, ಅವ್ರಿಗೆ ಹೇಳಿದ್ದೇವೆ. ಇವತ್ತು ಅಂಬೇಡ್ಕರ್ ಎಲ್ಲಾ ನಮ್ಮ ಹಳ್ಳಿಗಳಲ್ಲಿ ದಟ್ಟವಾಗಿ ಗೋಚರವಾಗುವುದು ಈ ದಲಿತ ಸಂಘರ್ಷ ಸಮಿತಿಯ ಮೂಲಕವೇ.
ಈ ಡಿ ಎಸ್ ಮೂಲಕ. ಹೌದು
ಆದ್ದರಿಂದ ದಲಿತ ಸಂಘರ್ಷ ಸಮಿತಿಯಲ್ಲಿ ನಾನು ನಮ್ಮ ಅಪ್ಪನವರು ಏನು ಹಾಕಿಕೊಟ್ಟರೋ ಸೈದ್ಧಾಂತಿಕ ನಿಲುವುಗಳು, ಆ ಸೈದ್ಧಾಂತಿಕ ನಿಲುವುಗಳ ಜೊತೆಯಲ್ಲೇ ನಾನು ಇವತ್ತು ಕೂಡ ಇದ್ದೇನೆ. ನಮ್ಮ ದಲಿತ ಸಂಘರ್ಷ ಸಮಿತಿಯಲ್ಲಿ ಸಾವಿರಾರು ವಿಚಾರಗಳು, ಆ ಧಾರೆಗಳು ಬೇರೆ ಬೇರೆ ಇರಬಹುದು.
ಹೌದು ಹ್ಮ್
ಆದರೆ ನಾನು ಮಾತ್ರ ಯಾರು ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸೈದ್ಧಾಂತಿಕ ನಿಲುವುಗಳನ್ನು ಒಪ್ಕೊಂಡಿದ್ದಾರೋ ಅವರ ಜೊತೆಯಲ್ಲಿ ಇವತ್ತು ಕೂಡ ನಾನು ಇರ್ತೇನೆ.
ಹ್ಮ್ ಹ್ಮ್
ಏನಾರು ಸಲಹೆ ಸಹಕಾರಗಳನ್ನು ಕೇಳಿದ್ರೆ ನಾನು ಅವರಿಗೆ ಸಲಹೆ ಸಹಕಾರಗಳನ್ನು ಮತ್ತೆ ಕೃಷ್ಣಪ್ಪ ಮತ್ತು ಅಂಬೇಡ್ಕರ್ ಅವರ ವಿಚಾರಗಳನ್ನ ನಾನು ಧಾರಾಳವಾಗಿ ಹೇಳ್ತಾ ಇದ್ದೇನೆ.
ಸರ್, ಆಮೇಲೆ ತಮ್ಮ ಸಾಹಿತ್ಯ ಕೃತಿಗಳ ಮೇಲೆ ಕೂಡ ಅಂಬೇಡ್ಕರ್ ವಿಚಾರಧಾರೆ ಪ್ರಭಾವ ಬೀರಿದೆ. ತಾವು ನಾಲ್ಕು ಕಥಾ ಸಂಕಲನವನ್ನು ಪ್ರಕಟಿಸ್ತೀರಿ, ಎರಡು ಆತ್ಮಕಥನಗಳನ್ನು ಇದು ಮಾಡ್ತೀರಿ, ಆಮೇಲೆ ಒಂದು ಹತ್ತು ಸಂಶೋಧನಾ ಕೃತಿಗಳನ್ನು ಪ್ರಕಟಿಸ್ತೀರಿ. ಹಾಗಾಗಿ ಈ ಎಲ್ಲ ನಿಮ್ಮ ಸಾಹಿತ್ಯದ ಲೇಖನದ ಹಿಂದೆ ಅಂಬೇಡ್ಕರ್ ಅವರ ವಿಚಾರಧಾರೆ ಪ್ರಭಾವ ಇದೆ ಅಂತ
ದಟ್ಟವಾಗಿದೆ. ಆಮೇಲೆ ನಾನು ಯಾವತ್ತೂ ಕೂಡ ಒಂದು ಸಂಘಟನೆ ಇತ್ತು ಅಂದ್ರೆ ನನಗೆ ಅಂಬೇಡ್ಕರ್ ಆಗ್ಲಿ, ಆಮೇಲೆ ನಮ್ಮ ಕೃಷ್ಣಪ್ಪನವರಾಗ್ಲಿ, ಅವರು ಒಂದು ರೂಪಕವಾಗಿ ಕಾಣ್ತಾರೆ.
ಹೌದು,
ಅವರನ್ನ ಯಾರು ಯಾವುದೇ ದೃಷ್ಟಿಕೋನಗಳಿಂದ ನೋಡಿದ್ರು ಅದಕ್ಕೆ ಅವರು ನಮಗೆ ಅವರಲ್ಲಿ ಅರ್ಥಗಳು ಸಿಗ್ತಾ ಹೋಗ್ತವೆ. ಆದ್ದರಿಂದ ನಾವು ಅಂಬೇಡ್ಕರ್ನ ಯಾವತ್ತೂ ಒಂದು ಇದರಲ್ಲಿ, ಯಾಕೆ ಅಂತ ಅಂದ್ರೆ ಅವರು ಅರ್ಥಶಾಸ್ತ್ರಜ್ಞರು, ಆಮೇಲೆ ಅವರು ರಾಜಕೀಯದಲ್ಲಿ ಪ್ರಾವೀಣ್ಯತೆಯನ್ನ ಪಡೆದಂತವರು ಅಷ್ಟೇ ಇರೋದಿಲ್ಲ. ಅನೇಕ ಸಂದರ್ಭದಲ್ಲಿ ನಾನು ನನ್ನ ಜೀವನದಲ್ಲಿ ಮರೆಯಲಾರದ ಒಂದು ಸಂದರ್ಭ ಅಂದರೆ, ಅವರು ವಕೀಲರಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸುಮಾರು ಮೂವತ್ತು ಜನ ಸ್ವಾತಂತ್ರ್ಯ ಹೋರಾಟಗಾರರನ್ನ ಅವರ ಪರವಾಗಿ ಅವರು ವಾದ ಮಾಡ್ತಾ ಇರ್ತಾರೆ. ಆಗ ಒಂದು ಘಟನೆ ನಡೆಯುತ್ತೆ, ಅದು ಕೊನೆಯ ಸಂದರ್ಭ, ಅದು ಅವತ್ತು ಜಡ್ಜ್ಮೆಂಟ್ ಬರೋದಿದೆ. ಅದೇ ದಿನದಲ್ಲಿ ಜಡ್ಜ್ ಕೂತ್ಕೊಂಡು ಇವರು ಆ ದಿನದಲ್ಲಿ ಎಲ್ಲಾ ರೀತಿಯ ವಾದಗಳನ್ನ ಇವರು ಮಂಡಿಸ್ತಾ ಇರ್ತಾರೆ. ಆಗ ಅವರಿಗೆ ಒಂದು ಸಣ್ಣ ಚೀಟಿ ಬರುತ್ತೆ. ಆ ಚೀಟಿಯನ್ನ ಅವರು ಜೇಬಲ್ಲಿ ಇಟ್ಕೊಂಡು ವಾದವನ್ನು ಮುಂದುವರಿಸ್ತಾರೆ.
ಮುಂದೆ
ಹಾಗೆ ಮುಂದುವರಿಸಿದಾಗ ಏನಾಗತ್ತೆ, ಮೂವತ್ತು ಜನರಲ್ಲಿ ಮೂರು ಜನರಿಗೆ ಮಾತ್ರ ಗಲ್ಲಿ ಶಿಕ್ಷೆಯಾಗಿ ಉಳಿದವರು ಬಿಡುಗಡೆ ಆಗತ್ತೆ. ಆ ಎಲ್ಲ ತೀರ್ಪು ಹೊರಗಡೆ ಬಂದ ನಂತರದಲ್ಲಿ ಜಡ್ಜ್ ಅವರನ್ನು ಕರೆದು ಕೇಳ್ತಾರೆ, ಏನು ನಿನಗೆ ಒಂದು ಚೀಟಿ ಬಂತಲ್ಲ, ಆ ಚೀಟಿ ಒಳಗಡೆ ಏನಿತ್ತು ಅಂತ ಕೇಳ್ತಾರೆ. ನನ್ನ ಧರ್ಮಪತ್ನಿಯವರು ಇಹಲೋಕವನ್ನು ತ್ಯಜಿಸಿದ್ದಾರೆ ಸ್ವಾಮಿ ಅಂತ ಹೇಳ್ತಾರೆ. ಆ ಜಡ್ಜ್ ಕಣ್ಣಲ್ಲೂ ನೀರು ಬರುತ್ತೆ.
ಹ್ಮ್
ಆಮೇಲೆ ಎಂತಹ ಸಂದರ್ಭದಲ್ಲೂ ನೀನು ವಾದ ಮಾಡ್ತಿದೀಯಲ್ರಿ ಅಂತ ಹೇಳಿ ಅವರು ಕೂಡ ಸಂಕಟ ಪಡ್ತಾರೆ. ಆಮೇಲೆ ಇವರು ಹೋಗ್ತಾರೆ. ಅಂದರೆ ಅವ್ರು ಹೇಳ್ತಾರೆ, ನನಗೆ ಆ ಮೂವತ್ತು ಜನರ ಜೀವ ಉಳಿಸೋದು ಮುಖ್ಯವಾಗಿತ್ತೆ ಹೊರತು ನನ್ನ ಹೆಂಡತಿಯನ್ನ ತಿರುಗಿಸೋದಕ್ಕೆ ಅಥವಾ ಅವರನ್ನು ಉಳಿಸೋದಕ್ಕಂತೂ ಆಗ್ತಿರ್ಲಿಲ್ಲ ಅನ್ನುವಂಥ ಮಾತು ಇದೆ ಅಲ್ಲ, ಇಡೀ ನಮ್ಮ ಬದುಕಿನ ಮೇಲೆ ಗಾಢವಾದಂತಹ ಪ್ರಭಾವವನ್ನು ಬೀರುತ್ತೆ.
ಆಗ್ತಿರ್ಲಿಲ್ಲ
ಇಂಥ ಅನೇಕ ಸಂಗತಿಗಳು ಅವರ ಬದುಕಿನಿಂದ ನಾವು ತಿಳ್ಕೊಂಡಿರ್ತೀವಿ, ವಿಚಾರಗಳು.
ಸರ್. ಈಗ ತಾವು ಯಾವ ರೀತಿಯಾಗಿ ಅನುಸರಿಸಿದ್ರಿ ಸರ್, ಯಾವ್ಯಾವ ರೀತಿಯಾದ ಇವುಗಳಲ್ಲಿ ಭಾಗವಹಿಸಿದ್ರಿ ಸರ್? ಆ ಪ್ರಸಂಗಗಳನ್ನು ಒಂಚೂರು ಹಂಚ್ಕೊಳ್ಳಿ ಸರ್.
ನಾನು ಭೋಪಾಲ್ ಎಲ್ಲವನ್ನೂ ಕೂಡ ನಾನು ಭಾಗವಹಿಸಿದ್ದೇನೆ.
ಚಂದ್ರಗುತ್ತಿ ಪ್ರಸಂಗದಾಗಿರ್ಬೋದು, ಸಿದ್ಲಿಪುರದ ಚಳವಳಿ ಆಗಿರ್ಬೋದು, ಭೂದಾನ ಚಳವಳಿ.
ಚಂದ್ರಗುತ್ತಿ ಪ್ರಸಂಗದಲ್ಲಿ, ಸಿದ್ಲಿಪುರದ ಸಂದರ್ಭದ ಚಳವಳಿಗಳು ಅವು ಕೂಡ ನಮಗೆ ಬಹಳ ಏನು ಬೆಳವಣಿಗೆಯನ್ನು ಮಾಡಿದ್ವು.
ಹ್ಞೂ ಸರ್. ಹ್ಮ್
ಅಷ್ಟೇ ಅಲ್ಲ, ನಮ್ಮ ಈ ಇಂಜಿನಿಯರ್ಗಳ ಹೋರಾಟಗಳು, ಆಮೇಲೆ ನಮ್ಮ ಕೃಷ್ಣಪ್ಪನವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸಣ್ಣರಾಮ ನೀನು ದಲಿತ ನೌಕರರ ಒಕ್ಕೂಟವನ್ನು ಕಟ್ಟು ಅಂದ್ರು.
ಹೋರಾಟ, ಹ್ಮ್ ಓ ಹೋ
ಆಗ ನಾನು ದಲಿತ ನೌಕರರ ಒಕ್ಕೂಟವನ್ನು ಕಟ್ಟಿದೆ, ಅದಕ್ಕೆ ರಿಜಿಸ್ಟ್ರೇಷನ್ ಮಾಡಿಸಿದೆ.
ಓಕೆ.
ಆಮೇಲೆ ನಾನು ಬಹಳಷ್ಟು ಸಮಾವೇಶಗಳನ್ನ ಅದರ ಅಡಿಯಲ್ಲಿ ಮಾಡಿದೆ. ಆಮೇಲೆ ನಾನು ಅದನ್ನು ರಾಜ್ಯ ಮಟ್ಟದಲ್ಲೂ ಕೂಡ ವಿಸ್ತರಣೆ ಮಾಡಿದೆ. ನಮ್ಮ ಇಡೀ ಶಿವಮೊಗ್ಗದ ಎಷ್ಟು ತಾಲೂಕುಗಳಿದಾವೋ ಅಷ್ಟೂ ತಾಲೂಕುಗಳಲ್ಲಿ ಆ ಸಂದರ್ಭದಲ್ಲಿ, ಆ ಕಾಲದಲ್ಲಿ ಸಕ್ರಿಯವಾಗಿತ್ತು.
ಹ್ಮ್
ಎಲ್ಲಾ ಕಡೆಗೂ ನಾನು ಪ್ರತಿ ಸಂದರ್ಭದಲ್ಲೂ ಅಂಬೇಡ್ಕರ್ ಜಯಂತಿ ಮಾಡುವ ದಿನಗಳಲ್ಲಿ ನಾನು ಹೋಗಿ ಅವರಿಗೆ ಎಲ್ಲ ಬಗೆಯ ಏನು ಅಂಬೇಡ್ಕರ್ ವಿಚಾರಗಳನ್ನ, ದಲಿತ ಸಂಘರ್ಷ ಸಮಿತಿಯ ವಿಚಾರಗಳನ್ನ, ಪ್ರೊಫೆಸರ್ ಕೃಷ್ಣಪ್ಪನವರ ವಿಚಾರಗಳನ್ನ ನಾನು ಪ್ರಸಾರ ಮಾಡ್ತಾ ಇದ್ದೆ, ಅವರಿಗೆ ಹೇಳ್ತಾ ಇದ್ದೆ, ನಾನು ಮನದಟ್ಟು ಮಾಡ್ತಾ ಇದ್ದೆ.
ಹ್ಮ್
ಸೊ ಇಷ್ಟೆಲ್ಲ ಮಾಡಿದೆ. ಆಮೇಲೆ ಕೃಷ್ಣಪ್ಪನ ನಂತರದಲ್ಲಿ ದಲಿತ ವಿದ್ಯಾರ್ಥಿ ಒಕ್ಕೂಟ ಕರ್ನಾಟಕದ ಅಧ್ಯಕ್ಷನಾಗಿ ನಾನು ಮಾಡಿದಾಗ ನಾನು ಎಲ್ಲಾ ಕಡೆ ಸುತ್ತಾಡಿದೆ. ದಾವಣಗೆರೆಗೆ ಹೋಗಿ ದಲಿತ ವಿದ್ಯಾರ್ಥಿ ಒಕ್ಕೂಟವನ್ನು ಜಾಗೃತಗೊಳಿಸಿದೆ, ಧಾರವಾಡಕ್ಕೆ ಹೋಗಿ ಜಾಗೃತಗೊಳಿಸಿದೆ. ಹೀಗೆ ನಾನು ಸಂಚಾರವನ್ನ ಮಾಡ್ತಾ ರಾಜ್ಯಾದ್ಯಂತ ನಾನು ಸಂಚಾರ ಮಾಡಿದೆ.
ರಾಜ್ಯಾದ್ಯಂತ ಸಂಚಾರ.
ಸುಮಾರು ನನಗೆ ನೆನಪಿರುವ ಹಾಗೆ ನೂರಾರು ಕಡೆ ಹೋಗಿ ನಾನು ಅಂಬೇಡ್ಕರ್ ವಿಚಾರಧಾರೆಗಳನ್ನ ಮಾತಾಡಿದ್ದೇನೆ. ಮೈಸೂರಿಗೆ ಹೋಗಿದ್ದೇನೆ, ಬೆಂಗಳೂರಿಗೆ ಹೋಗಿದ್ದೇನೆ, ಮತ್ತೆ ಬಹಳಷ್ಟು ಇಂಟೀರಿಯರ್ ಪ್ಲೇಸ್ಗಳಲ್ಲೂ ಕೂಡ, ಇಂಟೀರಿಯರ್ ಸ್ಥಳಗಳಿಗೂ ಕೂಡ, ರಾಯಚೂರು, ಗುಲ್ಬರ್ಗ ಈ ಕಡೆಯಲ್ಲೆಲ್ಲ ಹೋಗಿ ನಾನು ಆ ಸಂದರ್ಭದಲ್ಲಿ, ಆದ್ರೆ ಎಲ್ಲೂ ಕೂಡ ನನಗೆ ಕೃಷ್ಣಪ್ಪನವ್ರ ಮಾದರಿ. ಅವರು ಕೂಡ ಇಡೀ ಕರ್ನಾಟಕದಲ್ಲಿ ಸುತ್ತಾಡಿದರು.
ಹೌದು.
ತಮ್ಮ ಉದ್ಯೋಗಕ್ಕೆ ಒಂದು ಸಣ್ಣ ಚ್ಯುತಿಯನ್ನು ಬರದ ಹಾಗೆ ಅವರು ಕಾಪಾಡಿಕೊಂಡಿದ್ರು.
ಹಾ,
ಅದು ನನಗೆ ಮಾದರಿಯಾಗಿತ್ತು. ನಾನು ಕೂಡ ಅಷ್ಟೇ ನಿಷ್ಠೆಯಿಂದ ಪ್ರಾಮಾಣಿಕನಾಗಿ ನನ್ನ ಉದ್ಯೋಗವನ್ನು ನಾನು ಮಾಡ್ತಾನೆ ಈ ತರದ ಸೇವೆಯನ್ನು ಕೂಡ ನಾನು ಮಾಡ್ತಾ ಬಂದೆ.
ಈ ತರದ ಸೇವೆಯನ್ನು ಮಾಡಿದೆ. ಹ್ಮ್
ಯಾಕೆಂದ್ರೆ ಅಂಬೇಡ್ಕರ್ನ ಪೂರ್ಣವಾಗಿ ನಾವು ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಅವರನ್ನ ಕನಿಷ್ಠ ಪ್ರಮಾಣದಲ್ಲಿ ನಾವು ತಿಳ್ಕೊಳ್ಬೇಕು ಅನ್ನೋದಾದ್ರೆ ಬುದ್ಧನನ್ನು ಕೂಡ ನಾವು ತಿಳ್ಕೊಳ್ಬೇಕು.
ಹೌದು.
ಅಷ್ಟೇ ಅಲ್ಲ, ಬಸವಣ್ಣನವರನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಬಸವಣ್ಣನವರ ಮೌಢ್ಯ ಏನಿದೆ ಅಲ್ಲ, ಮೌಢ್ಯದ ಧಿಕ್ಕಾರದ ದೃಷ್ಟಿಕೋನಗಳಿದಾವಲ್ಲ, ಇವೆಲ್ಲವೂ ಕೂಡ ನಮ್ಮ ಕೃಷ್ಣಪ್ಪನವರ ಒಳಗಡೆ ಅಂತರ್ಗತವಾಗಿತ್ತು.
ಹ್ಮ್ ಹ್ಮ್ ಹೌದೌದು. ಹೌದು ಸರ್, ನೀವು ಅಂಬೇಡ್ಕರ್ ವಿಚಾರಧಾರೆಯಲ್ಲಿ ತೊಡಗಿಕೊಂಡು ತಮ್ಮ ಜೀವನ ಪರ್ಯಂತ ಅದೇ ಸೇವೆಯನ್ನು ಮಾಡ್ಕೊಂಡು ಬಂತಿರುವಂಥದ್ದು ನಿಜವಾಗ್ಲೂ ಕೂಡ ಒಂದು ಸ್ತುತ್ಯರ್ಹವಾದಂಥದ್ದು ಮತ್ತು ಅಭಿನಂದನಾರ್ಹವಾದಂತಹ ಕೆಲಸ ಸರ್. ಅದು ಒಂದು ರೀತಿ ಸ್ಫೂರ್ತಿದಾಯಕವಾದಂತಹ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದ್ರಿ. ನಿಜವಾಗ್ಲೂ ಅಂಬೇಡ್ಕರ್ ವಿಚಾರಧಾರೆಯನ್ನ ಸರ್ವರಿಗೂ ಮುಟ್ಟಿಸುವಂತಹ ಪ್ರಯತ್ನ ನಿಮ್ಮದು, ಎಲ್ಲರಿಗೂ ಕೂಡ ಪ್ರೇರಕ ಶಕ್ತಿಯಾಗಿರುವಂತದ್ದು. ಒಳ್ಳೆಯ ವಿಚಾರಗಳನ್ನು ತಿಳಿಸಿಕೊಟ್ರಿ ಸರ್. ನಿಮ್ಮ ಹೃದಯಪೂರ್ವಕವಾದಂತಹ ಧನ್ಯವಾದಗಳು ಸರ್.
ನಮಸ್ಕಾರ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್.
ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.